ಓಂ ಶಿವಂ ನಾನು ಕಾಲೇಜ್ ಡೇಸಲ್ಲಿ ಇದ್ದಾಗ ಒಂದು ಲೈನ್ ಅಪ್ ಮಾಡ್ಕೊಂಡಿದ್ದು.
ಸಿನಿಮಾದಲ್ಲಿ ಏನು ಕಾಂಪ್ರಮೈಸ್ ಇಲ್ಲ.
ಇಲ್ಲ ಇಲ್ಲ, ಖಂಡಿತ ಸಿನಿಮಾ ಕಾಂಪ್ರಮೈಸ್ ಇಲ್ಲದೆ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವರ್ಷಿಣಿ ಅಂಬಿಗ. ಸೊ ಒಬ್ಬೊಬ್ಬ ಡೈರೆಕ್ಟ್ರಿಂದೇನು ಒಂದೊಂದು ಕತೆ ಇದ್ದೇ ಇರುತ್ತೆ, ಒಂದೊಂದಲ್ಲ ಸಾವಿರಾರು ಕತೆಗಳಿರುತ್ತೆ. ಅದರಲ್ಲಿ ಒಂದು ಕತೆ ಇವತ್ತು ನಾನು ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಸೊ ಡೈರೆಕ್ಟ್ರನ್ನೂ ಕೂಡ ತೊಗೊಂಬಂದಿದ್ದೀನಿ, ಅದೇ ಓಂ ಶಿವಂ ಸರ್. ಬನ್ನಿ, ಡೈರೆಕ್ಟರ್ ಸರ್ನ ಮಾತಾಡ್ಸೋಣ. ಸೊ ಈ ಕತೆ ಬಗ್ಗೆ ತಿಳ್ಕೊಳ್ಳೋಣ. ಸೊ ಅವರು ಯಾವ ಥರ ಜರ್ನಿ ಸ್ಟಾರ್ಟ್ ಮಾಡಿದ್ರು ಅಂತ ಕೂಡ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್.
ಸರ್ ಹೇಳಿ, ನಿಮ್ಮ ಜರ್ನಿ ಹೆಂಗೆ ಸ್ಟಾರ್ಟ್ ಆಯಿತು? ಸೊ ಯಾಕೆ ಮೂವಿ ಇಂಡಸ್ಟ್ರಿಗೆ ನೀವು ಚಾಯ್ಸ್ ಮಾಡಿ ಚಾಯ್ಸ್ ಮಾಡ್ಕೊಂಡ್ರಿ ಅಂತ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ?
ಅಮ್ಮ, ನಾನು ಮೂಲತಃ ಶಿವಮೊಗ್ಗ, ಮಲೆನಾಡು ಪ್ರದೇಶದವನು.
ಹಾಂ,
ನನ್ನ ಊರು ಶಿವಮೊಗ್ಗದ ಹತ್ರ ಒಂದು ಸಣ್ಣ ಊರು, ರಾಗಿಗುಡ್ಡ ಅಂತ, ಶಾಂತಿನಗರ ಅಂತ ಕರೀತಾರೆ. ಈ ಲಾಸ್ಟ್ ಒಂದು ಎರಡು ಒಂದು ವರ್ಷದಿಂದ ತುಂಬ ಫೇಮಸ್ ಆಗಿತ್ತು ಎಲ್ಲ ಟಿ ವಿ ಚಾನಲ್ಗಳಲ್ಲಿ ಆ ಊರು.
ಓಕೆ, ಹಾಂ
ನಾನು ಓದಿದ್ದು ಎಲ್ಲ ಸಹ್ಯಾದ್ರಿ ಕಾಲೇಜು, ಹೈಸ್ಕೂಲು ಅಶೋಕ ಪ್ರೌಢಶಾಲೆ, ತುಂಗಾ ಪ್ರೌಢಶಾಲೆ ಅಂತ.
ಹಾಂ
ಅದು ತದನಂತರದಲ್ಲಿ Sacred Heart P U college, degree ಎಲ್ಲ ಬಂದು ಸಹ್ಯಾದ್ರಿ ಕಲಾ ಮತ್ತು ವಾಣಿಜ್ಯ ಕಾಲೇಜಲ್ಲಿ ಮಾಡಿದ್ದೆ. ಅಲ್ಲಿಂದನೂ ಸ್ವಲ್ಪ ಈ ಈ ನಾಟಕ ಡ್ರಾಮಾಗಳ ಹುಚ್ಚು, ಒಂದಿಷ್ಟು ಕಲಾ ತಂಡಗಳಲ್ಲಿ ಕೆಲಸ ಮಾಡಿದ್ದೆ.
ಹಾಂ,
ಒಂದು ಐನೂರಿಂದ ಆರುನೂರು ಬೀದಿ ನಾಟಕಗಳನ್ನ ಮಾಡಿದ್ವಿ ಆ ಟೈಮಲ್ಲಿ.
ಓಕೆ.
ತದನಂತರದಲ್ಲಿ ಒಂದಿಷ್ಟು ನಾಟಕಗಳಲ್ಲಿ ಆ್ಯಕ್ಟ್ ಮಾಡಿದ್ದೆ, ಒಂದಿಷ್ಟು ನಾಟಕಗಳನ್ನ ಡೈರೆಕ್ಷನ್ ಮಾಡಿದ್ದೆ.
ಹ್ಞೂ ಹ್ಞೂ
ಆ ಎಲ್ಲ ಅನುಭವ ಸಿನಿಮಾಕ್ಕೆ ಕರ್ಕೊಂಬಂತು.
ಅಂದರೆ ಚಿಕ್ಕ ವಯಸ್ಸುಗಳಿಂದನೂ ನಿಮಗೆ ಆ್ಯಕ್ಟ್ ಮಾಡ್ಬೇಕಂತ ಇಷ್ಟನಾ ಅಥವಾ ಕತೆಗಳು ಬರೆಯೋದು ಹುಚ್ಚಿತ್ತ ಸರ್?
ಆ್ಯಕ್ಟ್ ಮಾಡ್ಬೇಕಂದ್ರೆ ಅಮ್ಮ, ನನ್ನ ತಂದೆ ಬಂದು basically theatre artist, drama artist ಮತ್ತು ಆರ್ಕೆಸ್ಟ್ರಾಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದರು.
ಓಕೆ, ಹಾಂ ಹಾಂ,
ಅವರ ಇದು ನನಗೂ ಹಂಗೆ ಕಂಟಿನ್ಯೂ ಆಗಿದೆ.
ಓಕೆ,
ಹಾಗಾಗಿ ನಾನು ಬೇಸಿಕಲಿ ಡ್ಯಾನ್ಸರ್ ಫಸ್ಟಿಂದನೂ. ಒಂದು ನನ್ನದೇ ಆದಂಥ ಒಂದು ಟೀಮ್ ಕಟ್ಕೊಂಡು ಕೆಲವು ಏರಿಯಾಗಳಲ್ಲಿ ಅಥವಾ ಡ್ಯಾನ್ಸ್ ಪ್ರೋಗ್ರಾಮ್ಗಳನ್ನೆಲ್ಲ ಮಾಡ್ತಾಯಿದ್ವಿ.
ಓಹೋ, ಹಾಂ,
ಅದು ಹಂಗೆ ಸಿನಿಮಾಕ್ಕೆ ವಾಲಿದೆ.
ಓಕೆ ಸರ್, ಓಕೆ. ಕತೆ ಬರೆಯೋದು ಯಾವಾಗ ಸ್ಟಾರ್ಟ್ ಆಯಿತು?
ಕತೆ ನಾನು ಹೈಸ್ಕೂಲಲ್ಲಿ ಇದ್ದಾಗಲೇ ಸ್ಟಾರ್ಟ್ ಮಾಡಿದ್ವಿ. ಓಂ ಶಿವಂ ನಾನು ಕಾಲೇಜ್ ಡೇಸಲ್ಲಿ ಇದ್ದಾಗ ಒಂದು ಲೈನ್ ಅಪ್ ಮಾಡ್ಕೊಂಡಿದ್ದು, ಅದನ್ನು ಇವತ್ತು ಎಲಾಬ್ರೇಟ್ ಮಾಡಿದ್ದೀವಿ ಅಷ್ಟೇ ಹೊರತು.
ಓಹೋ, ಓಕೆ
ಅದಕ್ಕೆ ಪೂರಕವಾಗಿ ಸ ನನಗೆ ಹೆಲ್ಪ್ ಮಾಡಿದ್ದು ಮಳವಳ್ಳಿ ಸಾಯಿ ಕೃಷ್ಣ ಆಗಿರ್ಬೋದು, ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟು.
ಓಕೆ,
ಕಾಲೇಜ್ ದಿನಗಳಲ್ಲೇ ಬರೆದಂಥ ಒಂದು ಕತೆ ಇದು, ಒಂದು ಲೈನ್ ಮಾಡ್ಕೊಂಡಿದ್ದು. ಅದು ಇವತ್ತು ಓಂ ಶಿವಂ ಆಗಿ ಬಂದ. ಆಗ ಓಂ ಶಿವಂ ಇದ್ದಿಲ್ಲ, ಅದು ಬೇರೆ ಟೈಟ್ಲು ಇಟ್ಕೊಂಡಿದ್ವಿ, ರಾಕ್ಷಸಿ ಅಂತ ಟೈಟ್ಲ್.
ಹ್ಞೂ, ಹಾಂ
ಅದು ಆ್ಯಕ್ಚುಲಿ ಹೀರೋಯಿನ್ ಬೇಸ್ ಸಬ್ಜೆಕ್ಟ್ ಆಗಿರೋದ್ರಿಂದ ರಾಕ್ಷಸಿ ಅಂತ ಮಾಡ್ಕೊಂಡಿದ್ವಿ ಆ ಟೈಟ್ಲ್ ಕತೆ.
ಹಾಂ
ಯಾಕಂದರೆ ಈ ಇಡೀ ಪ್ರೊಸೀಜರೆಲ್ಲ ಅಕ್ಕ, ಆ ಹೀರೋಯಿನ್ನೇ ರಾಕ್ಷಸಿ, ಅವಳು ಆ ಪ್ರೀತಿನ ಉಳಿಸ್ಕೊಳಕ್ಕೆ ಏನೆಲ್ಲ ಕಷ್ಟಪಡ್ತಾಳೆ ಅನ್ನೋದನ್ನು ನಾನು ಮಾಡಿದ್ವಿ.
ಹಾಂ,
ಇದು ಹೋಗ್ತಾ ಹೋಗ್ತಾ ಕಮರ್ಷಿಯಲಿ ಏನೋ ಟಚ್ ಕೊಡಬೇಕು ಅಂದಾಗ, ಹೀರೋಯಿಸಮ್ಮು ಅಂದಾಗ ಓಂ ಶಿವಂ ಅಂತ ಮಾಡ್ಕೊಂಡಿದ್ದು.
ಹೌದು, ಓಕೆ. ಓಂ ಶಿವಂ ಯಾಕೆ ನೋಡಬೇಕು?
ಓಂ ಶಿವಂ ಪಕ್ಕಾ ಒಂದು ಲವ್ ಸಬ್ಜೆಕ್ಟು, ಒಂದು ಎಂಟರ್ಟೈನ್ಮೆಂಟ್ ಇರುವಂಥ ಒಂದು ಸಿನಿಮಾ, ಜೊತೆಯಲ್ಲಿ ಸಮಾಜಕ್ಕೊಂದು ಮೆಸೇಜ್ ಕೊಟ್ಟಿರುವಂಥ ಸಿನಿಮಾ. ಕಮರ್ಷಿಯಲ್ ಎಲಿಮೆಂಟ್ ಇಟ್ಕೊಂಡಿದ್ದೀವಿ, ಜೊತೆಯಲ್ಲಿ ಒಡಿಬಡಿ ಸಿನಿಮಾಗಳ ಮಧ್ಯದಲ್ಲಿ ಇದೊಂದು ಒಂದು ಮೆಸೇಜ್ ಇದೆ. ಒಂದು ಪ್ರೀತಿನ ಉಳಿಸ್ಕೊಳಕ್ಕೆ ಒಂದು ಹುಡುಗ ಹುಡುಗಿ ಅಥವಾ ಒಂದು ಹುಡುಗಿ ಏನೆಲ್ಲ ಕಷ್ಟಪಡ್ತಾಳೆ. ಜೊತೆಯಲ್ಲಿ ನಾವು ನೋಡಿದ್ವಿ ಮೇಡಮ್, ಒಂದು ಟೀನೇಜಲ್ಲಿ ಸ್ಟಾರ್ಟ್ ಆಗೋ ಲವ್ ಇದೆಯಲ್ಲ, ಅದು ಪರ್ಮನೆಂಟ್ ಆಗಿರುವಂಥ ಲವ್. ಆ ಹುಡುಗಿ ಕೈ ಕೊಟ್ರು ನಾವು ಇನ್ನೊಂದು ಮದುವೆಯಾಗಿ ನಮಗೆ ಎರಡು ಮಕ್ಕಳಾದ್ಮೇಲೆ ಆ ಹುಡುಗಿ ನೆನಪಾಗ್ತಾಳೆ, ಅಥವಾ ಆ ಹುಡುಗಿ ಬೇರೆಯವ್ನಿಗೆ ಮದುವೆ ಆದ್ರೂ ಅವಳು ಎರಡು ಮಕ್ಕಳಾದ್ಮೇಲೆ ಹಳೆ ಲವ್ವನ್ನ ನೆನ್ಸ್ಕೊಳ್ತಾಳೆ.
ಹಳೆ ಲವರ್.
ಆ ನೆನ್ಸ್ಕೊಳ್ಳೋದಿಲ್ಲದೆ ಇಲ್ಲಿ ಇಬ್ರು ಆ ಲವ್ವನ್ನ, ಆ ಟೀನೇಜ್ ಲವ್ವನ್ನ ಕಡೆ ತನಕ ಹೆಂಗ್ ತಗೊಂಡೋಗ್ತಾರೆ, ಉಳ್ಸ್ಕೊಳಕ್ಕೆ ಏನೆಲ್ಲ ಪ್ರಯತ್ನ ಪಡ್ತಾರೆ ಅನ್ನೋದು ಓಂ ಶಿವಂ.
ಹಾಂ, ಓಕೆ. ಸೊ ಏನೆಲ್ಲ ಇದೆ ಇದರಲ್ಲಿ ಮಸಾಲ,
ಮೇಡಮ್, ಮಸಾಲ ಇಷ್ಟು ಜನ ಆರ್ಟಿಸ್ಟ್ ಇದ್ದಾರೆ.
Okay,
Suri sir, Vardhan sir, S Shetty, Ravi Kale, Apoorva madam, Lakshmi madam, ತುಂಬ ಜನ ಕಲಾವಿದರು ಇದ್ದಾರೆ.
ಹಾಂ,
ಯಾಕಂದರೆ ಹೀರೋ ಒಬ್ಬ ಹೊಸಬ ಆಗಿರೋದ್ರಿಂದ ಆ ಸಪೋರ್ಟಿವ್ ಆಗಿ ತುಂಬ ಜನ.
ಹೌದು.
ಮತ್ತು ಹೀರೋಯಿನ್ ಆಲ್ರೆಡಿ ಒಂದೆರಡು ಸಿನಿಮಾಗಳು ಮಾಡಿದ್ದಾರೆ, ಇಂಡಸ್ಟ್ರಿಯಲ್ಲಿ ತುಂಬ ವರ್ಷಗಳಿಂದ ಇರೋದು. ಬ್ಯಾಕ್ ಬೋನ್ ಆಗಿ ಹೀರೋಗೆ ಅವರು ನಿಂತ್ಕೊಂಡು ಒಂದಿಷ್ಟು ಕೆಲಸಗಳನ್ನ ಸ್ಕ್ರೀನಲ್ಲಿ ಏನು ಬೇಕು ಅದೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಜೊತೆಯಲ್ಲಿ ಸಿನಿಮಾ ಕತೆ ನಾನು ಹೇಳ್ದಾಗೆ ಒಂದು ಲವ್, ಪ್ರೀತಿ, ಪ್ರೇಮ ಅದ್ರ ಸುತ್ತ ನಡೆದ್ರು ನಾವು ಏನು ಅನ್ಕೊಳ್ತೀವಿ, ಈ ಈಗ ಪ್ರೆಸೆಂಟ್ ಏನಾಗಿದೆ ಮೇಡಮ್, ಹುಡುಗರು ಪ್ರಪೋಸ್ ಮಾಡೋ ರೀತಿ ಬೇರೆ ಅಥವಾ ಹುಡುಗಿ ಹೇಳ್ಕೊಳೋ ರೀತಿ ಬೇರೆ. ಇಲ್ಲಿ ಹುಡುಗಿ ಹೇಳೋ ರೀತಿ ಏನಂಗೆ ಹೇಗಿರತ್ತಂದ್ರೆ, ಈ ಮನ್ಸಿನ ರೂವಾರಿ ನೀನು, ನಿನ್ನ ಭಾವನೆಗಳ ಅಲೆಮಾರಿ ನಾನು, ಇನ್ನು ಮುಂದೆ ನಿನ್ನ ಹೊತ್ತು ತಿರುಗೋ ಅಂಬಾರಿ ನಾನು.
ಓಹೋ, ಹಾಂ, ಓಕೆ,
ಇದು ಆ್ಯಕ್ಚುಲಿ ಹುಡುಗರು ಹೇಳ್ತಾರೆ, ಇಲ್ಲಿ ಹುಡುಗಿ ಹೇಳ್ತಾಳೆ. ಅದೇ ಹುಡುಗ ಅವನ ಭಾವನೆ ಮತ್ತೆ ಅವನ ಪ್ರೀತಿ ಹೆಂಗೆ ವ್ಯಕ್ತಪಡಿಸ್ತಾನೆ ಅಂದ್ರೆ, ಈ ಬೇವರ್ಸಿ ಬಾಳಲ್ಲಿ ಬಿಕ್ನಾಸಿ ನೀನಾಗಿ ಕಣ್ಣ ಮುಚ್ಚಾಲೆ ಆಟ ಆಡಿಸ್ತೀಯ, ನಾಜೂಕು ನಡೆಯಲ್ಲಿ ಐಜಾಕು ಮಾಡಿ ಟಪಂಗುಚಿ ಆಟ ಆಡಿಸ್ತೀಯ, ಎರಡೂ ಲವ್ವೇ, ಎರಡು ಲವ್ವೇ.
ಸೂಪರ್.
ನಾವು ರವಿ ಸರ್ನ ಎಲ್ಲ ಸಿನಿಮಾಗಳಲ್ಲಿ ಲವ್ ಮಾಡೋದು ನೋಡಿದ್ವಿ. ಅವ್ರ ಕೈಯಲ್ಲಿ ಹೂವು ಇಟ್ಕೊಂಡು ಒಂದು ಗಿಟಾರ್ ಇಟ್ಕೊಂಡು ಲವ್ ಮಾಡ್ತಾರೆ.
ಹೌದು ಹೌದು,
ಸೇಮ್ ಉಪ್ಪಿ ಸರು ಲವ್ ಮಾಡಿದ್ದಾರೆ, ಅವ್ರ ರೀತಿನೇ ಬೇರೆ.
ಅವ್ರ ರೀತಿನೇ ಬೇರೆ.
ಕೂಗಾಟ, ಕಿರ್ಜಾಟ, ಕೈಯಲ್ಲಿ ಒಂದು ಬ್ಯಾಟ್ ಇಟ್ಕೊಂಡು ಮೈ ತುಂಬ ಬ್ಲಡ್ ಸುರಿಸ್ಕೊಂಡು ಲವ್ ಮಾಡ್ತಾರೆ, ಬಟ್ ಕಾಯಕೊಳ್ಳ ಅಂತಾರೆ.
ಕೈ ಕೊಡ್ಲಾ ಕಾಲ್ ಕೊಡ್ಲಾ.
ಬಟ್ ಎರಡೂ ಲವ್ವೇ, ವ್ಯತ್ಯಾಸ ಏನಿಲ್ಲ.
ಹಾಂ, ಹೌದು
ಆ ಪಡ್ಕೊಳ್ಳೋ ರೀತಿ, ಪಡೆಯೋ ರೀತಿ, ಹೇಳೋ ರೀತಿ ಡಿಫ್ರೆನ್ಸ್ ಇದೆ.
ಹೌದು.
ಇಲ್ಲಿ ಉಲ್ಟಾ, ಹೀರೋಯಿನ್ನು ತುಂಬ ಸಾಫ್ಟ್ ಆಗಿದ್ರೆ ಹೀರೋ ಬೇರೆ ರೀತಿ ಆ್ಯಂಗಲಲ್ಲೇ ಹೋಗ್ತಾನೆ. ಅದು ಓಂ ಶಿವಂ ಆಗಿದೆ.
ಓಕೆ ಸರ್, ಹೀರೋನ ರೆಡಿ ಮಾಡೋಕ್ಕೆ ಎಷ್ಟು ಕಷ್ಟಪಟ್ರಿ?
ಇಲ್ಲ, ಕಷ್ಟಪಟ್ಟಿಲ್ಲ. ಆ್ಯಕ್ಚುಲಿ ತುಂಬ ಡೆಡಿಕೇಶನ್, ಒಂದು ಡೆಡಿಕೇಟೆಡ್ ಇದೆ. ಅವನು ಆ್ಯಕ್ಚುಲಿ ಓದಿದ್ದು ಅಥವಾ ಇದೆಲ್ಲ ಫಾರಿನಲ್ಲಿ ಅಬ್ರಾಡಲ್ಲಿ ಇದ್ದಿದ್ದು.
ಹೌದು,
ಅಲ್ಲಿಂದ ಬಂದು ಅನ್ಎಕ್ಸ್ಪೆಕ್ಟೆಡ್ ಅವ್ರು ಹೀರೋ ಆಗಿದ್ದು. ಅವ್ನು ಹೀರೋ ಆಗಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲಿ ಶಿವ ಭಾರ್ಗವ್ಗೆ ಇದ್ದಿಲ್ಲ, ಅವ್ರ ತಂದೆಗೂ ಇಷ್ಟ ಇದ್ದಿಲ್ಲ.
ಓಕೆ.
ಬೇರೆ ಈ ಹುಡುಗನ ಹಿಡ್ಕೊಂಡು ಮಾಡೋಣ, ಹೀರೋನ ಹಿಡ್ಕೊಂಡು ಕಮರ್ಷಿಯಲಿ ಪ್ಲಾನ್ ಮಾಡಿದ್ವಿ. ಆ ಸಂದರ್ಭ ನಾನು ಹೇಳಿದ ನನ್ನ ಕತೆಗೆ ಒಂದು ಆ ಟೀನೇಜ್ ಬೇಕಾಗಿತ್ತು, ಹತ್ತೊಂಬತ್ತು ಅಥವಾ ಇಪ್ಪತ್ತೊಂದು ವರ್ಷ.
ಹ್ಞೂ,
ಹಾಗಾಗಿ ಈ ಇವನ್ನ ಸೆಲೆಕ್ಟ್ ಮಾಡಿದ್ದು. ಒಂದು ವರ್ಷ ನಾವು ಅವ್ನಿಗೆ ಟ್ರೈನ್ ಅಪ್ ಏನೇನು ಬೇಕು ಎಲ್ಲ ಮಾಡ್ಕೊಂಡು ಕ್ಯಾಮ್ರಾ ಮುಂದೆ ಕರ್ಕೊಂಬಂದ್ವಿ. ಅಲ್ಲಿ ತನಕ ಪ್ರೊಡ್ಯೂಸರ್ ಒಪ್ಪಿದ್ದಿಲ್ಲ, ನಾವು ಒಪ್ಪಿದ್ದಿಲ್ಲ.
ಹಾಂ, ಪ್ರೊಡ್ಯೂಸರ್ ಮಗನೋ ಅಂತ ಕೇಳ್ಪಟ್ಟೆ. ಪ್ರೊಡ್ಯೂಸರ್ ಮಗ ಅಂತ ಏನಾದರೂ ಚಾಯ್ಸ್ ಮಾಡಿದ್ರು?
ಚಾನ್ಸ್ ಇಲ್ಲ. ಪ್ರೊಡ್ಯೂಸರ್ ಎಂದೇ ಮಾತು ಹೇಳಿದ್ರು, ನನ್ನ ಮಗ ಅಂತ ತಗೊಂಬೇಡ, ಅವ್ನು ಚೆನ್ನಾಗಿ ಮಾಡ್ತಾನೆ, ಮಾಡಿಸೋ ಕೆಪಾಸಿಟಿ ಇದ್ರೆ ಮಾತ್ರ ಮಾಡಿಸಿ ಅಲ್ವಿ, ಇಲ್ಲಾಂದ್ರೆ ಬೇರೆ ಆರ್ಟಿಸ್ಟಿಗೆ ಹೋಗೋಣ ಅಂತ.
ಹಾಂ ಹಾಂ ಹಾಂ, ಓಕೆ,
ಅವ್ರು ಯಾವತ್ತೂ ನನ್ನ ಮಗನ್ನ ಹಿಂಗೆ ಮಾಡಿಸು ಅಥವಾ ನನ್ನ ಮಗನಿಗೆ ಏನೋ ಮಾಡಿಬಿಟ್ಟೆ ಅಥವಾ ಚೆನ್ನಾಗಿ ಮಾಡಿಲ್ಲ ಅಥವಾ ಚೆನ್ನಾಗಿ ಮಾಡಿಸು ಪ್ರೆಷರ್ ಹಾಕಿದ್ದಾಗಿರಲಿ, ಅಥವಾ ನನ್ನ ಮಗನ ಹೀರೋ ಮ ಹೆಂಗೆ ಕಷ್ಟಪಟ್ಟರು ಮಾಡಿಲ್ಲ ಅಂದರೂ ಸಿನಿಮಾ ಕಂಪ್ಲೀಟ್ ಆಗಬೇಕು ಅಂದ್ರೆ ಅವರು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಷನಿಸ್ಟೇ.
ಹಾಂ,
ಯಾಕಂದರೆ ಲೈಕ್ ಒಂದು ಫ್ರೆಂಡ್ ಇದ್ದಂಗೆ ಅವರು ಬೇರೆ ಪ್ರೊಡ್ಯೂಸರ್ಗಳ ಥರ ಬಂದು ವಾರಕ್ಕೊಂದ್ಸತಿ ಬಂದು ಸೆಟ್ಟಲ್ಲಿ ಕೂತ್ಕೊಂಡವ್ರಲ್ಲ, ಬೆಳಗ್ಗೆಯಿಂದ ಸಂಜೆ ತನಕ ನಮ್ಮ ಜೊತೆನೇ ಇರೋರು. ನಾವು ಎಷ್ಟು ದಿನ ಶೂಟ್ ಮಾಡಿದ್ವಿ ಅಷ್ಟು ದಿನ ಅರ್ಲಿ ಮಾರ್ನಿಂಗ್ ಐದುವರೆಗೆ ನಾನು ಪ್ರೊಡ್ಯೂಸರ್ ಫಸ್ಟು ಸೆಟ್ಟಲ್ಲಿ ಇರ್ತಾ ಇದ್ವಿ ಲೊಕೇಶನಲ್ಲಿ.
ಓಕೆ ಓಕೆ, ಹಾಂ,
ಪ್ಯಾಕಪ್ ಆಗುವಾಗಲೂ ಎಲ್ಲರನ್ನೂ ಕಳಿಸಿ ನಾವು ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ರೂಮಿಗೆ ಬರ್ತಾ ಇದ್ವಿ. ಆ ಥರ ಒಬ್ಬರು ಪ್ರೊಡ್ಯೂಸರು.
ಓಕೆ ಸರ್, ಎಲ್ಲೆಲ್ಲಿ ಶೂಟ್ ಆಗಿದೆ ಇದು?
ಅಮ್ಮ ಬೆಂಗಳೂರು ಮಾಡಿದ್ದೀವಿ, ಒಂದು ಸಾಂಗು ಸೆಟ್ ಹಾಕಿದ್ವಿ. ಶಿವ ಸಾಂಗ್ ಏನು ಇವತ್ತು ವೈರಲ್ ಆಗಿ ದೊಡ್ಡ ಹಿಟ್ಟಾಗಿದೆ, ಆ ಸಾಂಗು ಸೆಟ್ ಹಾಕಿ ಶೂಟ್ ಮಾಡಿದ್ವಿ ಅಭಯನಾಡು ಅಲ್ಲಿ.
ಹಾಂ, ಹೌದು. ಹ್ಞೂ
ಇನ್ನು ಉಳಿದಿದ್ದು ಮಂಡ್ಯ ಮಾಡಿದ್ವಿ, ಮಂಡ್ಯ ಸುತ್ತಮುತ್ತ, ಜೊತೆಲಿ ಮಂಗಳೂರು, ಉಡುಪಿ ಈ ಸರೌಂಡಿಂಗಲ್ಲಿ ಮಾಡಿದ್ವಿ.
ಓಕೆ ಸರ್, ಅದಾದಮೇಲೆ ಸೊ ಪ್ರೊಡ್ಯೂಸರ್ ಬಗ್ಗೆ ಹೇಳಬೇಕು ಅಂತಂದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನೀವು ಕೇಳಿದ್ದೆಲ್ಲನೂ ಟಕ್ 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 ಅಂತ.
ಅಮ್ಮ ಪ್ರೊಡ್ಯೂಸರ್ ಬಂದು ಫ್ಯಾಷನಬಲ್ ಪ್ರೊಡ್ಯೂಸರ್. ಅವ್ರದ್ದು ಲೈಫಲ್ಲಿ ಒಂದು ಆಸೆ ಇತ್ತು, ನಾನು ಆರ್ಟಿಸ್ಟ್ ಆಗಬೇಕು ಅಂತ.
ಹೌದು,
ಒಂದಿಷ್ಟು ಆ ಒಂದು ಇಪ್ಪತ್ತು ವರ್ಷದಲ್ಲಿ ಅವ್ರು ಮೊನ್ನೆನೂ, ನನಗೂ ಅದು ಗೊತ್ತಿದ್ದಿಲ್ಲ, ಮೊನ್ನೆ ಹೇಳಿದ್ರು, ಶೇರ್ ಮಾಡಿದ್ರಾ?
ಹಾಂ ಹೌದು, ನಮ್ಮ ಹತ್ರ ಹತ್ರನೂ ಶೇರ್ ಮಾಡ್ಕೊಂಡ್ರು. ಸೊ ತುಂಬಾ ಕಷ್ಟಪಟ್ಟಿದ್ದಾರೆ, ಬಿದ್ದು ಮತ್ತೆ ಸಕ್ಸಸ್ನ ಕಂಡಿದೆ.
ಅದು ಕಷ್ಟಪಟ್ಟಿದ್ದಾರೆ, ಸಕ್ಸಸ್ ಕಾಣ್ತಿರೋದವರು.
ಹಾ
ತುಂಬ ಹಾರ್ಡ್ ವರ್ಕರು ಕೃಷ್ಣ ಸರ್ನ ನಾನು ನೋಡಿದ್ದೀನಿ ಅಥವಾ ಹತ್ರದಿಂದ, ಯಾಕಂದರೆ ಈ ಒಂದು ಎರಡು ವರ್ಷದಲ್ಲಿ ಒಡನಾಟ ಜಾಸ್ತಿ ಇರೋದ್ರಿಂದ ಅವ್ರು ಇವತ್ತು ಇಲ್ಲಿದ್ರು ಅಂದರೆ ಎಷ್ಟು ಜನಕ್ಕೆ ಫೋನ್ ಬರುತ್ತೆ, ಎಷ್ಟು ಬರುತ್ತೆ, ಯಾವ್ಯಾವ ಕೆಲಸದಲ್ಲಿ ಇರ್ತಾರೆ, ಎಲ್ಲೆಲ್ಲಿ ಡಿವೈಡ್ ಮಾಡಿರ್ತಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಹಾ ಓಕೆ,
ನಾನು ಈ ಎರಡು ವರ್ಷದಿಂದ ಜೊತೆಗಿರೋದ್ರಿಂದ ಸ್ವಲ್ಪ ಅದೊಂದು ಅನುಭವ. ಮತ್ತು ಸಿನಿಮಾನ ಪ್ರೊಡ್ಯೂಸರ್ ಥರ ಮಾಡಿಲ್ಲ ಅವರು.
ಹಾಂ
ಈ ಪ್ರೊಡಕ್ಷನ್ ದೀಪ ಪ್ರೊಡಕ್ಷನಲ್ಲಿ ಇನ್ನೊಂದಿಷ್ಟು ಸಿನಿಮಾಗಳನ್ನ ಮಾಡಬೇಕು, ಒಂದು ಸಿನಿಮಾ ಮಾಡೋಕ್ಕೆ ಬಂದಿಲ್ಲ ಅವರು.
ಹೌದು.
ಈ ಥರ ಹತ್ತಾರು ಸಿನಿಮಾಗಳನ್ನ ಮಾಡಬೇಕು, ಜೊತೆಲಿ ಅವ್ರ ಮಗನ್ನೇ ಇಟ್ಕೊಂಡು ಮಾಡಬೇಕು ಅಂತಲೂ ಬರ್ತಿಲ್ಲ.
ಹ್ಞೂ ಹ್ಞೂ ಹೊಸ ಕಲಾವಿದರಿಗೆ ಚಾನ್ಸು ಕೂಡ.
ನೆಕ್ಸ್ಟು ಆಲ್ರೆಡಿ ಡಿಸ್ಕಷನ್ ನಡೀತಾ ಇದೆ, ಕಲಾವಿದರಿಗೆ ಅವಕಾಶಗಳು ಕೊಡ್ತಾ ಇದ್ದಾರೆ, ಹೊಸ ಡೈರೆಕ್ಟರ್ಗಳಿಗೆ, ಕಲಾವಿದರಿಗೆ, ನನ್ನ ಟೀಮಲ್ಲಿರೋ ಹುಡುಗರಿಗೆ ಡೈರೆಕ್ಷನ್ಗೆ ಅವಕಾಶಗಳನ್ನ ಮಾಡಿಕೊಡ್ತಾ ಇದ್ದಾರೆ.
ಹೌದು. ಹ್ಞೂ ಹ್ಞೂ
ಈ ಪ್ರೊಡಕ್ಷನ್ ಲಾಂಗ್ ರನ್ ಆಗೋಂಥ ಪ್ರೊಡಕ್ಷನ್ ದೀಪ ಪ್ರೊಡಕ್ಷನ್.
ಓಕೆ,
ಜೊತೆಯಲ್ಲಿ ಇಂಡಸ್ಟ್ರಿಗೆ ಕ್ರಿಶ್ ಮ್ಯೂಸಿಕ್ ಅಂತ ಒಂದು ಹೊಸ ಆಡಿಯೋ ಕಂಪ್ನಿನೂ ಇವಾಗ ಲಾಂಚ್ ಮಾಡಿದ್ದಾರೆ.
ಹೌದು.
ನಾವು ಫಸ್ಟ್ ಆಡಿಯೋ ರೆಡಿ ಆದಮೇಲೆ ಒಂದಿಷ್ಟು ಮ್ಯೂಸಿಕ್ ಕಂಪ್ನಿಗಳ ಹತ್ರ ಅಲ್ಲಿ ಓಡಾಡಿದಾಗ ಅವರು ನಾಮಿನಿ ಮಾತಾಡ್ತಿದ್ದಿದ್ದೆ ಬೇರೆ ಆಗಿತ್ತು ಅಮೌಂಟು.
ಓಕೆ,
ಅದು ಯಾಕೋ ನಮಗೆ ಮತ್ತು ಅವರಿಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಒನ್ಸ್ ಹೇಳಿದ್ರು, ಅಲ್ವಿನ್ ಇಷ್ಟೇ ಮಾಡಿಬಿಟ್ಟಿದ್ದೀವಿ, ಓನ್ ಕಂಪ್ನಿ ಮಾಡೋಣ. ನನಗೆ ಅದು ಏನಾಗತ್ತೆ ಅಂದರೆ ನಮ್ಮ ನನಗೆ ಆಸೆ ಒಂದು ಲೇಬಲ್ ಬಿದ್ದರೆ ಚೆನ್ನಾಗಿರುತ್ತೆ ಅನ್ನೋದು, ಅಥವಾ ಮ್ಯೂಸಿಕ್ ಡೈರೆಕ್ಟ್ರಿಗೂ ಅದೊಂದು ಒಂದು ಆಡಿಯೋ ಕಂಪ್ನಿ ಲೇಬಲ್ ಬಿದ್ದರೆ ಚೆನ್ನಾಗಿರುತ್ತೆ.
ಹೌದು. ಹ್ಞೂ
ಪ್ರೊಡ್ಯೂಸರ್ ಥಾಟ್ ಮತ್ತು ಯೋಚನೆ ಆ್ಯಕ್ಚುಲಿ ನಮಗೆ ಅದು ಅರ್ಥ ಆಗಿಲ್ಲ. ಆಮೇಲೆ ಆಮೇಲೆ ಅದು ಗೊತ್ತಾಯಿತು. ಇಲ್ಲ, ನನಗೇನಿಸ್ತು ಹೊರಗಡೆ ಜನಕ್ಕೆ ಅಥವಾ ಸಿನಿಮಾದವರಿಗೆ ಅಥವಾ ಹೊರಗಡೆ ಜನಕ್ಕೆ ಪ್ರೊಡ್ಯೂಸರ್ಗೆ ನಾನು ಹಾಳು ಮಾಡ್ತೇನೆ ಗುರು, ಇವನೇ ಪ್ರೊಡ್ಯೂಸರ್ಗೆ ಹೊಸ ಕಂಪ್ನಿ ಬೇರೆ ಸ್ಟಾರ್ಟ್ ಮಾಡಿಸಿದ್ದಾರೆ, ಪ್ರೊಡ್ಯೂಸರ್ ಮಗನ್ನೇ ಅಂದ್ಕೊಂಡಿದ್ದೆ.
ಹಾಂ
ಆಮೇಲೆ ಅವರು ಅದು ಕ್ಲಾರಿಟಿ ಮಾಡಿದ್ರು, ನನ್ನ ಓನ್ ಡಿಸಿಷನ್ ಇದು, ನಾನೇ ಮಾಡ್ತೀನಿ.
ಹಾಂ ಓಕೆ, ಹಾಂ.
ನೂರ ನಲ್ವತ್ತಾರು ಪ್ಲಾಟ್ಫಾರ್ಮಲ್ಲಿ ಸಾಂಗ್ ರಿಲೀಸ್ ಮಾಡಿದ್ದಾರೆ ಇವತ್ತು.
ಓಹೋ,
ಒಂದು ಹೊಸ ಕಂಪ್ನಿ, ಹೊಸ audio company already two fifty K views ದಾಟಿ ಹೋಗ್ತಾ ಇದೆ ಸಾಂಗ್ ರೀಚು.
ಓ ನಿಜ ಸರ್, ತುಂಬ ಸದ್ ಮಾಡ್ತಾ ಇದೆ.
ಹತ್ತತ್ರ ಒಂದು ಐದು ಸಾವಿರ ತನಕ ಸಾಂಗ್ ಇದಾಗಿದೆ ನಮಗೆ.
ಹೌದು,
ಹಾಗೆ ಹೊಸ ಕಂಪ್ನಿಗೆ ಜನ ಸಾಂಗ್ ಚೆನ್ನಾಗಿತ್ತು ಆಬ್ವಿಯಸ್ಲಿ ಯಾವ ಕಂಪ್ನಿ ಆದರೂ ನೋಡೇ ನೋಡ್ತಾರೆ, ಸಾಂಗು ಚೆನ್ನಾಗಿ ಹೋಗ್ತಾ ಇದೆ, ಅದು ಖುಷಿ.
ನೋಡೇ ನೋಡುತ್ತೆ. ಹೌದು.
ಮತ್ತು ಈ
ಹೇಳಿ ಸರ್, ಸಾಂಗ್ ಬಗ್ಗೆ ಹೇಳಿ. ಎಲ್ಲ ಮನೇಲೂ ಕೂಡ ಸದ್ದಾಗ್ತಾ ಇದೆ, ಎಲ್ಲರೂ ಮನಸ್ಸಲ್ಲೂ ಉಳ್ಕೊಳ್ತಾ ಇದೆ ಈ ಒಂದು song.
ಸದ್ದಾಗ್ತಾ ಇದೆ Madam. Shivam song title track ಬಂದು ಶ್ರೀರಾಮ್ ತಪಸ್ವಿ ಅವರು ಬರ್ದಿರೋದು, ತುಂಬ ಅದ್ಭುತವಾಗಿ ಬರ್ದಿರೋ.
ಹಾಂ
ಇಡೀ ಸಾಂಗು ಸಂಸ್ಕೃತದಲ್ಲಿ ಮೂಡಿ ಬಂದಿದೆ ಅದು.
ಹಾಂ, ಇದೊಂದು ಕೇಳ್ಪಟ್ಟೆ ಸರ್, ಅಂದರೆ ಸಾಂಗ್ ಬರಿಬೇಕಾದ್ರೆ ಸೊ ತುಂಬ ಕಷ್ಟಪಟ್ಟಿದ್ದಾರೆ, ಕೆಲವೊಬ್ಬರನ್ನ ಮೀಟ್ ಮಾಡಿದ್ದಾರೆ, ದೇವಸ್ಥಾನಕ್ಕೆ ಹೋಗಿದ್ದಾರೆ, ಇದೆಲ್ಲನೂ ಕೇಳ್ಪಟ್ಟೆ.
ಹೌದು, ಮೀಟ್ ಮಾಡಿದ್ದಾರೆ.
ಸ್ವಲ್ಪ
ಇದು ನಮಗೆ ನಾವು ಪ್ಲಾನ್ ಮಾಡುವಾಗ, ನಾನು ಪ್ರೊಡ್ಯೂಸರ್ ಮ್ಯೂಸಿಕ್ ಡೈರೆಕ್ಟರ್ ಕುತ್ಕೊಂಡು ಪ್ಲಾನ್ ಮಾಡುವಾಗ ಒಂದು ಸಂಸ್ಕೃತದಲ್ಲಿ ಇರಲಿ ಅನ್ನೋದೊಂದು ಪ್ಲಾನ್. ಫಸ್ಟ್ ಹಳೆಗನ್ನಡ ಪ್ಲಾನ್ ಮಾಡಿದ್ವಿ ನಾವು.
ಹೌದು.
ಹಳೆಗನ್ನಡ ಅಷ್ಟು ಬೇಡ ಅನಿಸ್ತು, ಆಮೇಲೆ ಸಂಸ್ಕೃತ ಇಟ್ಕೊಳ್ಳೋಣ ಅಂದರೆ ಶಿವನ್ ಸಾಂಗ್ ಆಗಿರೋದ್ರಿಂದ ಹಳೆಗನ್ನಡ ಎಲ್ಲ ಕಡೆ ಒಂದು, ಸಾರಿ ಸಂಸ್ಕೃತ ಎಲ್ಲ ಕಡೆ ಒಂದೇ ಥರ ಇರುತ್ತೆ, ಎಲ್ಲ ಕಡೆ ರೀಚ್ ಆಗೋಕ್ಕೆ ಚೆನ್ನಾಗಿರುತ್ತೆ ಅನ್ನೋದೊಂದು ಪ್ಲಾನ್ ಇತ್ತು. ಜೊತೆಲಿ.